ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಇಂದು ಬಿಜೆಪಿ ರೈತ ಮೋರ್ಚಾ ಕಾರ್ಯಕರ್ತರಿಂದ ಪ್ರತಿಭಟನೆ ಮಾಡಲಾಯಿತು. ಈ ವೇಳೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಅಸಮಾಧಾನ ಹೊರಹಾಕಿದರು. ಇನ್ನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ರೈತರಿಗೆ ನೂರೈವತ್ತು ಕೋಟಿ ಹಣವನ್ನು ಮೀಸಲಿಟ್ಟು ಅದರಲ್ಲಿ ಹನ್ನೆರಡು ಪರ್ಸೆಂಟ್ನಷ್ಟು ರೈತ ಉತ್ಪಾದಕ ಕಂಪನಿಗಳಿಗೆ ನೀಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಬಂದ ಮೇಲೆ ಉಳಿದ ಎಂಬತ್ತೈದರಷ್ಟು ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಇದರಿಂದ ಹತ್ತು ಲಕ್ಷಕ್ಕೂ ಹೆಚ್ಚು ರೈತರು ಮತ್ತು ಹನ್ನೆರಡು ಸಾವಿರ ರೈತ ಉತ್ಪಾದಕ ಕಂಪನಿಗಳ ನಿರ್ದೇಶಕರನ್ನ ಆಡಳಿತಾತ್ಮಕ ಸಮಸ್ಯೆಯಲ್ಲಿ ಸಿಲುಕಿಸಿದೆ. ಈ ಒಂದು ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ರೈತರ ಬೆನ್ನೆಲುಬು ಮುರಿಯುತ್ತಿದೆ. ಸಿದ್ದನಗೌಡ ನೆಲಹಾಳ್ ಅಸಮಾಧಾನ ಹೊರಹಾಕಿದರು.
ಕೃಷಿ ಉತ್ಪಾದಕ ಸಂಸ್ಥೆಗಳನ್ನ ರಚನೆ ಮಾಡಿ ಅದಕ್ಕೆ ಒಂದು ನೂರೈವತ್ತು ಕೋಟಿ ರೂಪಾಯಿ ಆವರ್ತ ನಿಧಿಯನ್ನು ಬಜೆಟ್ನಲ್ಲಿ ನಿಗದಿಪಡಿಸಿದ್ರು ಬೊಮ್ಮಾಯಿ ಅವರಿದ್ದಾಗ. ಆದರೆ ಇವತ್ತಿಗೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ಎಲ್ಲ ಹಣವನ್ನು ವಾಪಸ್ ತೆಗೆದುಕೊಂಡು ಕೇವಲ ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲ ರೈತರಿಗೆ ಕೊಡ್ತಕ್ಕಂಥ ಎಲ್ಲ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಹೊಂದಿಕೆ ಮಾಡಿಕೊಳ್ಳಿಕ್ಕೆ ತಿಣುಕಾಡ್ತಾ ಇರೋದನ್ನು ನೋಡಿದರೆ ಈ ಸರ್ಕಾರ ರೈತ ಪರವಾಗಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಈ ಎಲ್ಲ ಯೋಜನೆಗಳಿಗೇನಿದೆ, ಕೃಷಿ ಸು- ಉತ್ಪಾದಕ ಸಂಸ್ಥೆಗಳಿಗೆ ಕೊಡ್ತಕ್ಕಂಥ ಬಾಕಿ ಹಣ ಮತ್ತು ಆ, ಕೃಷಿ ಸಮ್ಮಾನ ನಿಧಿಗೆ ಕೊಡಬೇಕಾಗಿರ್ತಕ್ಕಂಥ ರೈತರಿಗೆ ಒಟ್ಟು ಸಮ್ಮಾನ ನಿಧಿಯಾಗಿ ಕೊಡ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಮ- ಮತ್ತೆ ಪ್ರಾರಂಭ ಮಾಡಬೇಕು.
ಮಲದಕಲ್ ಗ್ರಾಮದ ಸರ್ಕಾರಿ ಜಾಗವನ್ನು ಕಬಳಿಸಿರುವವರ ಮೇಲೆ ಕ್ರಮ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಹೈಟೆಕ್ ಶೌಚಾಲಯ ಬೇಕೇ ಬೇಕು, ಬೇಕೇ ಬೇಕು.
ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಇನ್ನು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲದಕಲ್ ಗ್ರಾಮದಲ್ಲಿ ಸರ್ಕಾರಿ ಗೌಟಾಣ ಜಾಗದಲ್ಲಿ ಅಕ್ರಮವಾಗಿ ಜಾಗವನ್ನು ಕಬಳಿಸಿ ಸ್ವಚ್ಛಗೊಳಿಸುತ್ತಿರುವವರ ಮೇಲೆ ಕಾನೂನು ಸೂಕ್ತ ಕ್ರಮ ಜರುಗಿಸಬೇಕು ಮತ್ತು ಪುನಃ ಇದೇ ಒಂದು ಸರ್ಕಾರಿ ಜಾಗವನ್ನು ಪಡೆದುಕೊಂಡು ಮಹಿಳೆಯರಿಗಾಗಿ ಹೈಟೆಕ್ ಶೌಚಾಲಯವನ್ನು ನಿರ್ಮಿಸಬೇಕು ಎಂದು ಒತ್ತಾಯಿಸಿ ಇಂದು ಗ್ರಾಮದ ಮಹಿಳೆಯರು ಆಗಮಿಸಿ ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಇರೋದಿಲ್ಲ, ಒಬ್ರು ಮನೆಗೆ ಒಬ್ರು ಮನೆಗೆ ಇರೋದಿಲ್ಲ. ನಮ್ ಶೌಚಾಲಯ ಬೇಕು, ಅದೇ ಜಾಗನೇ ಬೇಕು ನಮ್ಗೆ, ಅಲ್ಲೇ ಬೇಕು. ಮೊದ್ಲಿದ್ದಾರೆ ಅದ ಜಾಗನೇ ಯಾವಾಗ್ಲಿದ್ದ ನಮ್ ಬಹುಕಾಲಿದ್ದ ಅದ, ಇವತ್ತಿದ್ದ ನಿನ್ನೆ ಮನೆ ಕಟ್ಟಿಲ್ಲ, ನಿನ್ನೆ ಮನೆ ಕಟ್ಟಿಲ್ಲ, ಅದು ಯಾವಾಗ್ಲಿದ್ದ ಅಲ್ಲೇ ಬೇಕು ನಮ್ಗೆ, ಅದೇ ಕಟ್ಟಿಸ್ಕೊಡ್ಬೇಕು ನಾವು, ಅದೇ ಕೇಳ್ತೀವಿ ನಾವು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಭಾಷಣವನ್ನು ಪ್ರತಿದಿನ ಒಂದು ಭಾಷಣವನ್ನು ಓದುವುದು ಮತ್ತು
ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಇಂದು ಬಹುಜನ ಸಂಘರ್ಷ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದಂತಹ ಎಂಆರ್ ಬೇರಿ ಅವರು, ಸರ್ವ ಜನರ ಏಳಿಗೆಗಾಗಿ ದುಶ್ಚಟಗಳಿಂದ ದೂರವಿರಲು ಹಾಗೂ ಮಾನಸಿಕ ನೆಮ್ಮದಿಗಾಗಿ ಬಿಆರ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯಬೇಕು ಎಂಬ ಉದ್ದೇಶದಿಂದ ನಲವತ್ತು ದಿನಗಳ ಹಿಂದೆ ಭೀಮಮಾಲೆ ಹಾಕಿದ್ದೇವೆ. ನಾಳೆ ಬುದ್ಧ ಜಯಂತಿ ಅಂಗವಾಗಿ ಮಸ್ಕಿಯ ಶಿಲಾಶಾಸನ ಬಳಿ ಸಮಾರೋಪ ಸಮಾರಂಭ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ವಿಶೇಷವಾಗಿ ಆ, ಒಂದು ಏನೋ ಕೊಡುಗೆ ಥರ.
ಕಾರ್ಯಕ್ರಮ ರೂಪಿಸ್ಬೇಕಂತ ಅನ್ಕೊಂಡಿದ್ವಿ. ಇದು ಕೂಡ ಭೀಮಮಾಲೆ ಅಂತ ಕಾರ್ಯಕ್ರಮ ಮೂಲಕ ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನಾವು ಮಾಡ್ತಾ ಇದ್ದೀವಿ. ಈ ಹಿಂದೆ ಒಂದು ವರ್ಷದ ಹಿಂದೆ ನಾವು.
ರಾಯಚೂರು ಜಿಲ್ಲೆಯ ಲಿಂಗಸುಗೂರು ಪಟ್ಟಣದಲ್ಲಿ ಇರುವಂತಹ ಎಡಿಎಲ್ಆರ್ ಕಚೇರಿಯ ಜಮೀನು ಭೂ ದಾಖಲೆ ಕೊಡಲು ಎಂಟು ಸಾವಿರ ರು ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಎನ್ನಲಾಗುತ್ತಿದೆ. ಇನ್ನು ಇದೇ ಒಂದು ರೆಕಾರ್ಡ್ ಕೀಪರ್ ಆದಪ್ಪ ಹಣ ಸ್ವೀಕರಿಸುವಾಗ ಲೋಕಾಯುಕ್ತರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು, ಇದೀಗ ರೈತ ರಾಮಪ್ಪ ಕನಸಾವಿ ಎಂಬಾತನಿಗೆ ಎಂಟು ಸಾವಿರ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಎಂದು ಹೇಳಲಾಗುತ್ತಿದೆ. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ್ದ ಲೋಕಾಯುಕ್ತ ಅಧಿಕಾರಿಗಳು ಸದ್ಯ ರೆಕಾರ್ಡ್ ಕೀಪರ್ ಆದಪ್ಪನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.